ಈಗ ವಕ್ಫ್ ಮಂತ್ರಾಲಯ ಜಾಗ ಯಾರು ಕೊಟ್ಟವರು? ಅದೋನಿ ನವಾಬ್ರು ಕೊಟ್ಟಂಥ ಜಾಗ ಅದು. ಅದನ್ನೇನಾದರೂ ವಕ್ಫ್ ಬೋರ್ಡ್ ಅದಂತಂತೇಳಿ ಕೇಳಕ್ಕೆ ಹೋಗಿದ್ರೆ ಯಾರಾದರೂ? ರಾಘವೇಂದ್ರ ಸ್ವಾಮಿಗಳು ಬಂದಾಗ ಅದೋನಿ ನವಾಬ್ ಹೇಳಿದ್ರು, ನಮ್ಮ ಬೃಂದಾವನೆಯಲ್ಲಿ ಮಾಡ್ತೀವಿ ಅಂದಾಗ ಆ ಊರು ಖಾಜಿ ಕೊಟ್ಟಂಥ ಜಾಗ ಕ್ಯಾನ್ಸಲ್ ಮಾಡಿ ಅದೋನಿ ನವಾಬ್ರು ಆ ಜಾಗನ ಅವ್ರಿಗೆ ಕೊಟ್ಟರು. Sringeri ಶಾರದಾ ಪೀಠದ ಮೇಲೆ ಪೇಶ್ವೆಗಳು ದಾಳಿ ಬಂದಾಗ ಟಿಪ್ಪು ಸುಲ್ತಾನರು ಸೈನ್ಯ ಕಳಿಸಿ ಮತ್ತೆ ಪುನಃ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು.
ಸರ್, ಈಗ ರಾಯರ ದೇವಸ್ಥಾನನ ಕೂಡ ವಕ್ಫ್ ಆಸ್ತಿ ಅಂತ ಹೇಳಿ ನಾವು ದಾರ ಕೊಟ್ಟಿದ್ದು ಅಂತ ರೆಹಮಾನ್ ಇವ್ರು ಹೇಳಿದ್ದಾರೆ ಸರ್.
ಯಾರು?
ಇಬ್ರಾಹಿಂ ಅವರು ಸರ್.
ಹ್ಞೂ
ಮಂತ್ರಾಲಯ ಕೂಡ ನಾವು ಕೂಡ ದಾ- ನಾವೇ ನಾವೇ ಕೊಟ್ಟಿದ್ದು ಅಂತ.
ಈ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತೆ? ಇವರ ಮೊಹಮ್ಮದ್ ಪೈಗಂಬರ್ಗೂ ಇವರ ಅಲ್ಲಾಹುಗೂ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತ? ನಿಮಗೆ ಆಶ್ರಯ ಕೊಟ್ಟಿರೋರು, ನಿಮ್ಮ ಧರ್ಮಕ್ಕೆ ಆಶ್ರಯ ಕೊಟ್ಟಿರೋದೇ ನಾವು. ನೀವೇ ನಮ್ಮ ಮಂತ್ರಾಲಯ ಕೊಡೋರು, ನಿಮಗೆ ಆಶ್ರಯ ಕೊಟ್ಟಿರೋರು ನಾವು. ನಿಮ್ಮ ಧರ್ಮಕ್ಕೂ ಭಾರತಕ್ಕೂ ಏನು ಸಂಬಂಧ ಇಲ್ಲ. ನೀವು ಮರುಭೂಮಿನಲ್ಲಿ ಹುಟ್ಟಿರೋಂಥವ್ರು. ನೀವು ನಿಮ್ಮ ಧರ್ಮ ಹುಟ್ಟಿರೋದೇ ಮರುಭೂಮಿನಲ್ಲಿ. ಮರುಭೂಮಿನಲ್ಲಿ ಹುಟ್ಟಿ ಭಾರತಕ್ಕೆ ನೆಲೆ ಕಂಡುಕೊಂಡು ಬಂದಿರುವಂಥ ಧರ್ಮಗಳು ನಿಮ್ಮದು ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ. ನಿಮಗೂ ಭಾರತಕ್ಕೆ ಏನು ಸಂಬಂಧ ಇದೆ? ನೀವೇನು ಕೊಡೋಕೆ ಬರುತ್ತೆ? ಏನು ನಿಮ್ಮ ಪಿತ್ರಾರ್ಜಿತ ಆಸ್ತಿನ ಇದು? ಯಾರಿಂದ ಕೊಟ್ಟಿದ್ದಾರೆ? ನಿಮ್ಮ ಯಾರಾದರೂ ನಿಮ್ಮ ನಿಮ್ಮ ಅವರ ವಂಶಸ್ಥರಿಂದ ಯಾರ್ದು ಅರೇಬಿಯಾದಲ್ಲಿ, ಸೌದಿ ಅರೇಬಿಯಾದಲ್ಲಿ ಹುಟ್ಟಿದವರ ವಂಶಸ್ಥರಿಂದ ಏನಾದ್ರು ನಿಮಗೆ ಇಲ್ಲಿ ಭೂಮಿ ಬಂದಿದೆಯಾ ಇದು? ಹೋರಾಟದಲ್ಲಿ ಎಲ್ಲ ಇ- ಇಸ್ಲಾಮಿಕ್ ರೂಲರ್ಸ್ ಬಂದರು, ಬಾಬರಿಂದ ಶುರುವಾಗಿ ಗಜ್ನಿ ಗೋರಿಗಳು ಬಂದರು, ಒಂದಷ್ಟು ಜನ ಭೂಮಿನ ಕಬಳಿಸಿದ್ರು. ಅದಾದ ನಂತರ ನಮ್ಮವರು ಹೋರಾಟವನ್ನು ಮಾಡಿದ್ದಾರೆ, ವಾಪಸ್ಸು ಪಡ್ಕೊಂಡಿದ್ದಾರೆ. ಆದರೆ ನಿಮಗೂ ಈ ಭಾರತದ ನೆಲಕ್ಕೂ ಸಂಬಂಧ ಏನಿದೆ? ಏನು ಇಲ್ವೇ ಇಲ್ಲಲ್ಲ.
ಅಲ್ಲ, ಅವರು ಭಾರತೀಯರು ಅಂತ ಹೇಳ್ತಾರೆ ಸರ್.
ಭಾರತೀಯರು, ಭಾರತದಲ್ಲಿ ಹುಟ್ಟಿದವ್ರನ್ನೆಲ್ಲ ಭಾರತೀಯರು ಅಂತ ಹೋಗ್ತೀರಿ. ಯಾರು ನೀವು? ಅವ್ರ ಧರ್ಮಕ್ಕೂ ನಮಗೇನು, ಅವ್ರ ಧರ್ಮಕ್ಕೆ ಹಿನ್ನೆಲೆನೇ ಇಲ್ವಲ್ಲ, ಭಾರತದ ಹಿನ್ನೆಲೆ ಇಲ್ಲ.